ಹಲೋ ಫ್ರೆಂಡ್ಸ್, ಈ ದಿನ ಬಂದು ಜೋಳದ ನುಚ್ಚು ಮಿಕ್ಸಿಯಲ್ಲಿ ಹೇಗೆ ಮಾಡೋದಂದು ನಾನು ಈ ದಿನ ತೋರಿಸ್ತಾ ಇದ್ದೀನಿ. ಮೊದಲೆಲ್ಲ ಈ ಒಂದು ಕಲ್ಲಿನ ಬೀಸಕಲ್ಲಂತ ಇರ್ತಿತ್ತಲ್ಲ, ಅದರಲ್ಲಿ ಮಾಡ್ಕೊಳ್ತಾ ಇದ್ರು. ಈಗ ಅವೆಲ್ಲ ಮನೆಯಲ್ಲಿ ಇರಲ್ಲಲ್ಲ, ಹಾಗಾಗಿ ಮಿಕ್ಸಿಯಲ್ಲಿ ಈ ರೀತಿ ಮಾಡ್ಕೊಳ್ಬೋದು. ಈ ರೀತಿ ಮಾಡ್ಕೊಂಡು ನಾವು ಇದ್ರದ್ದು ಜೋಳದ ಅನ್ನ ನುಚ್ಚು ಅಂತ ಹೇಳ್ತಾರೆ, ಅದು ಮಾಡ್ಕೊಳ್ಬೋದು. ಹಾಗೆ ನಾವು ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬೋದು, ಎಷ್ಟು ದಿನ ಆದರೂ ಇಟ್ಕೊಳ್ಬೋದು. ಒಣಗಿಸಿ ನಾವು ಬಿಸಿಲಿನಲ್ಲಿ ಒಣಗಿಸಿ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು 6 ತಿಂಗಳವರೆಗೆ ಕೂಡ ಇಟ್ಕೊಳ್ಬೋದು. ಸುಲಭ ಅಂತಲೇ ಹೇಳ್ಬೋದು ಮಾಡೋದು. ನೆಕ್ಸ್ಟ್ ಇದು ಮಾಡೋದು ಹೇಗೆಂದು ನೋಡೋಣ. ನಾನು ಈ ದಿನ ತೋರಿಸೋದಕ್ಕಾಗಿ ಒಂದು ಅರ್ಧ ಕೆಜಿ ಈ ಒಂದು ಜೋಳ ತೊಗೊಂಡಿದ್ದೀನಿ. ನೀವು 1 ಕೆಜಿ 2 ಕೆಜಿ ಎಷ್ಟಾದರೂ ಮಾಡ್ಕೊಳ್ಬೋದು. ಈಗ ಇದಕ್ಕೆ ಜೋಳಕ್ಕೆ ಒಂದು ಸ್ವಲ್ಪ ನೀರು ಹಚ್ಕೊಳ್ಬೇಕಾಗುತ್ತೆ, ಸ್ವಲ್ಪ ತೇವಾಂಶ ಮಾಡ್ಕೊಳ್ಬೇಕು. ಜಾಸ್ತಿ ಏನು ಬೇಕಿಲ್ಲ, ಒಂದು 3ರಿಂದ 4 ಟೀ ಸ್ಪೂನ್ ಅಂತ ಹೇಳ್ಬೋದು. ಅಷ್ಟು ನೀರು ನಾನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ ಇದಕ್ಕೆ ಒಂದು, ಯಾಕಂದರೆ ಎಲ್ಲ ಕಡೆ ಈ ಒಂದು ಜೋಳಕ್ಕೆ ನೀರು ಹತ್ಕೊಳ್ಬೇಕಾಗುತ್ತೆ. ಈ ಥರ ಎಲ್ಲ ಮಿಕ್ಸ್ ಮಾಡಿದ ನಂತರ ಈ ಥರ ನಾನು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ ನೀರಿನ ಜೊತೆಗೆ. ಇದು ಒಂದು 10 ನಿಮಿಷ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಕೊಳ್ಳೋಣ. ಒಂದು 10 ನಿಮಿಷ ಆದ ನಂತರ ನಾವು ಈ ಒಂದು ಜೋಳದ ನುಚ್ಚು ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ನೀರು ಹಾಕಿದರೆ ಚೆನ್ನಾಗೀಗ ನುಚ್ಚು ಚೆನ್ನಾಗಿ ಆಗುತ್ತೆ ರವೆ. ಈಗ 10 ನಿಮಿಷ ಆಗಿದೆ. ಮಿಕ್ಸಿಯಲ್ಲಿ ನಾವು ಹೇಗೆ ಮಾಡೋದೊಂದು ನೋಡೋಣ. ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಅರ್ಧಕ್ಕಿಂತ ಕಡಿಮೆ ಹಾಕ್ಕೊಳ್ಬೇಕಾಗುತ್ತೆ, ಜಾಸ್ತಿ ಹಾಕ್ಕೊಳ್ಬಾರ್ದು. ಯಾವಾಗೇ ಮಾಡಲಿ ನಾವು ಅರ್ಧಕ್ಕಿಂತ ಕಡಿಮೆ ಈ ಒಂದು ಮಿಕ್ಸಿ ಜಾರ್ನಲ್ಲಿ. ನೋಡಿ, ಈಗ ಮಿಕ್ಸಿಯಲ್ಲಿ ಪಲ್ಸ್ ಬಟನ್ ಇರುತ್ತಲ್ಲ, ಈ ಥರ ಬಿಟ್ಬಿಟ್ಟು ನಾವು ಆನ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಸ್ವಲ್ಪ ಆನ್ ಆಫ್ ಆನ್ ಆಫ್ ಮಾಡ್ಕೊಳ್ಬೇಕು. ಈ ಥರ ನುಚ್ಚಾಗುತ್ತೆ ನೋಡಿ, ಈ ಥರ. ಇದೇ ಥರ ನಾವು ಉಳಿದಿರೋಂಥದ್ದು ಕೂಡ ನೆಕ್ಸ್ಟು ನಾವು ಮಾಡ್ಕೊಳ್ಳೋಣ ಇದೇ ಥರ ನೋಡಿ. ಈ ಥರ ಬಿಟ್ಬಿಟ್ಟು ಆಫ್ ಆನ್ ಮಾಡ್ಕೊಳ್ಬೇಕಾಗುತ್ತೆ. ಈ ಥರ ನಿಮಗೆ ಗೊತ್ತಾಗುತ್ತೆ, ಅದು ನೋಡಿ ನೀವು ಮಾಡ್ಕೊಳ್ಬೋದು. ನುಚ್ಚು ಸರಿಯಾಗಿ ಆಗಿದೆ ಇಲ್ಲ ಅಂತ ನೋಡಿ ಮಾಡ್ಕೊಳ್ಬೋದು. ಈ ರೀತಿ ನಾವು ಮಾಡ್ಕೊಳ್ಬೇಕಾಗುತ್ತೆ ಸುಲಭವಾಗಿ. ನೋಡಿ, ಈ ಥರ ಆಗಿದೆ ನುಚ್ಚು. ನಿಮಗೆ ಗೊತ್ತಾಗುತ್ತೆ. ನಿಮಗಿನ್ನೂ ಜಾಸ್ತಿ ಸಣ್ಣಗೆ ಬೇಕಂದ್ರೆ ಸಣ್ಣಗೆ ಮಾಡ್ಕೊಬೋದು, ದಪ್ಪ ಬೇಕಂದ್ರೆ ದಪ್ಪ ಮಾಡ್ಕೊಳ್ಬೋದು. ಸ್ವಲ್ಪ ನಾವು ನೀರು ಹಚ್ಚಿರೋದ್ರಿಂದ ಸ್ವಲ್ಪ ಒಣಗಿಸ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಹೊತ್ತು ಬಿಸಿಲಿನಲ್ಲಿ ಇಟ್ಕೊಂಡು ನೀವು ಸ್ಟೋರ್ ಮಾಡ್ಕೊಳ್ಬೋದು. ಇಲ್ಲ ಹಾಗೆ ಅಡುಗೆ ಅನ್ನ ಇಂದಲೇ ನಾವು ಮಾಡ್ಕೊಂತೀವಿ ಅಂದರೆ ಬಿಸಿಲಿನಲ್ಲಿ ಇಡೋದೇನು ಬೇಕಿಲ್ಲ, ಹಾಗೆ ನಾವು ಅನ್ನ ಮಾಡ್ಕೊಳ್ಬೋದು. ಇಲ್ಲಾಂದರೆ ನಾವು ಸ್ಟೋರ್ ಮಾಡ್ತೀವಿ ಅಂದರೆ ಬಿಸಿಲಿನಲ್ಲಿ ಎತ್ತಿಟ್ಕೊಳ್ಬೇಕಾಗುತ್ತೆ. ಈ ಥರ ಈಗ ಆದ ನಂತರ ಜರಡಿಯಲ್ಲಿ ಸ್ವಲ್ಪ ಹಿಟ್ಟಿರುತ್ತಲ್ಲ, ಆ ಹಿಟ್ಟನ್ನ ನಾವು ತೆಕ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ನಾನು ಚೆನ್ನಾಗಿ ಹಿಟ್ಟೆಲ್ಲ ತೆಗೆದು ಒಂದು ಡಬ್ಬದಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಈಗಿನ ಸ್ವಲ್ಪ ಸಣ್ಣ ರವೆ ಇರುತ್ತಲ್ಲ, ಇನ್ನೊಂದು ಸಣ್ಣ ಜಲ್ಡಿಯಲ್ಲಿ ಇಟ್ಕೊಳ್ತಾ ಇದ್ದೀನಿ. ಅದು ಆಮೇಲೆ ಈ ಚಿಕ್ಕ ರವೆ ಕೂಡ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಬೋದು, ಇಲ್ಲ ನೀವು ಸಪ್ರೇಟ್ ಕೂಡ ಇಟ್ಕೊಳ್ಬೋದು. ಈ ಒಂದು ಹಿಟ್ಟಿರುತ್ತಲ್ಲ, ನೀವು ರೊಟ್ಟಿ ಮಾಡ್ಕೊಳ್ಬೋದು, ಜೋಳದ ರೊಟ್ಟಿ ಅಂತೀವಲ್ಲ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಈ ಥರ ನಾವು ಜೋಳದ ನುಚ್ಚು ರೆಡಿಯಾಗಿದೆ. ಇದರಿಂದ ನಾವು ಅನ್ನ ಮಾಡ್ಕೊಳ್ಬೋದು, ಜೋಳದ ಅನ್ನ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಒಂದು ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಈ ರೀತಿ ಜೋಳದ ನುಚ್ಚು ಮನೆಯಲ್ಲಿ ಮಾಡ್ಕೊಳ್ಳಿ. ಹಾಗೆ ಅನ್ನ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.